ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಪುರಸಭೆಯ ಆವರಣದಲ್ಲಿ ರಾಷ್ಟ್ರೀಯ ಮತದಾರರ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಗ್ರೇಡ್ 2 ತಹಸೀಲ್ದಾರ್ ಪ್ರಭಾಕರ್, ತಾಲೂಕು ಚುನಾವಣಾಧಿಕಾರಿ ಹೇಮಲತಾ, RI ರವಿ, ಶಿಕ್ಷಕ ನರಸಿಂಹಮೂರ್ತಿ, ನಾಗರಾಜುರವರುಗಳು ದೀಪ ಬೆಳಗಿಸುವುದರ ಮೂಲಕ ರಾಷ್ಟ್ರೀಯ ಮತದಾರರ ದಿನಾಚರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಕುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ.
ಹೇಳಿದಾಗೆ ಇಡೀ ಭಾರತಾದ್ಯಂತ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನಪ್ಪಾ ಅಂತಂದರೆ, ಇದು 15ನೇ ಆಚರಣೆ. ಇದು 15ನೇ ಆಚರಣೆ. ನಿಮ್ಗೊಂಥರ ಅನ್ಸ್ಬೋದು, ಸರ್ ಗಣರಾಜ್ಯ ಆಗಿ ಸ್ವಾತಂತ್ರ್ಯ ಕಳೆದು ಅದರ ಆಚರಣೆಗಳೆಲ್ಲ 75 ದಾಟಿದೆ, ಇದು ಕೇವಲ ಯಾಕೆ 15 ಅಂತ ಅನ್ಸುತ್ತೆ. ಯಾಕೆ ಭಾರತ ಸ್ವಾತಂತ್ರ್ಯ ಬಂದು ಗಣರಾಜ್ಯ ಆಗಿ 75 ವರ್ಷಗಳು ಸಂಧಿ ಕಳೆದಿದ್ರೂ ಕೂಡ ಯಾಕೆ ರಾಷ್ಟ್ರೀಯ ಮತದಾರರ ದಿನವನ್ನು 15 ಇವತ್ತು ನಾವು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು 15ನೇ. ಪ್ರಾಮುಖ್ಯತೆ ಏನಪ್ಪ ಅಂತಂದರೆ, ಮತದಾನದ ಪ್ರಕ್ರಿಯೆ ಪ್ರಜಾಪ್ರಭುತ್ವದಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಯಾಕೆಂತಂದರೆ ಪ್ರಜಾಪ್ರಭುತ್ವದ ಶಕ್ತಿ ಅಡಗಿರ್ತಕ್ಕಂಥದ್ದೇ ಮತದಾನದಲ್ಲಿ. ನಮ್ಮನ್ನು ಆಳ್ವಿಕೆ ಮಾಡ್ತಕ್ಕಂಥವ್ರನ್ನ ನಾವು ಕೈಯಾರ ನಮ್ಮಿಂದ ಆಯ್ಕೆ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ. ಇದರ ಮಹತ್ವ ನಮಗೆ ಗೊತ್ತೇ ಇರಲಿಲ್ಲ. ಆದರೆ 2011ನೇ ಇಸ್ವಿನಲ್ಲಿ ಇದರ ಪ್ರಾಮುಖ್ಯತೆಯನ್ನು ಅರಿತು ಇದೊಂದು ಆಂದೋಲನದ ಥರ ಆಗಬೇಕು, ಮತದಾರರ ಜಾಗೃತಿ ಆಗಬೇಕು. ಯಾಕೆಂತಂದರೆ ಮತದಾರರ ನೋಂದಣಿನೇ ಕಷ್ಟ ಆಗ್ಬಿಟ್ಟಿತ್ತು, ಮತದಾರರನ್ನ ನೋಂದಣಿ ಮಾಡಿಸೋದೇ ಕಷ್ಟ ಆಗ್ಬಿಟ್ಟಿತ್ತು. ಆ ರೀತಿ ಆಗಬಾರ್ದು, ಹೆಚ್ಚಿಗೆ ಹೆಚ್ಚಿಗೆ ಜನ ಮತದಾರರು ನೋಂದಣಿ ಆಗಬೇಕು ಅನ್ನೋ ಉದ್ದೇಶದಿಂದ ಇದು ಇಡೀ ದೇಶದಾದ್ಯಂತ ಜಾಗೃತಿ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಸನ್ಮಾನ್ಯ ನಿಧನರಾದಂಥ ಮನಮೋಹನ್ ಸಿಂಗ್ ಅವರ ಉಪಸ್ಥಿತಿನಲ್ಲಿ 2011ರಲ್ಲಿ ಈ ಒಂದು ರಾಷ್ಟ್ರೀಯ ಮತದಾರರ ದಿನವನ್ನು ಆಚರಣೆ ಮಾಡಲಾಗುತ್ತೆ. ಅಲ್ಲಿಂದ ಆಚೆಗೆ ಇದು 15ನೇ ಆಚರಣೆಯಾಗಿದೆ. ರಾಜ್ಯದ ಯಾವಾಗ ನಮಗೆ ಗಣರಾಜ್ಯ ಆಗಿದ್ದು? ನಾಳೆ 26 ಜನವರಿ 26, 1950ನೇ ಇಸ್ವಿ. ಅದರ ಒಂದು ದಿನದ ಹಿಂದೆ 25ನೇ ತಾರೀಕು ಭಾರತ ಚುನಾವಣಾ ಆಯೋಗ ಸ್ಥಾಪನೆಯಾಗಿದೆ, ಪ್ರಾರಂಭ ಆಗಿದೆ. ಭಾರತ ಚುನಾವಣಾ ಆಯೋಗ, ನ್ಯಾಷನಲ್ ಎಲೆಕ್ಷನ್ ಕಮಿಷನ್ ಅಂತ ಏನು ಕರಿತೀವಿ, ಸೊ ಅದು ಪ್ರಾರಂಭ ಆಗಿದ್ದು ಇದೇ 25. ಈ ದಿನದ ಒಂದು ಸಂಸ್ಮರಣೆಗೋಸ್ಕರ ಈ ಒಂದು ನ್ಯಾಷನಲ್ ವೋಟರ್ಸ್ ಡೇನ ಆಚರಣೆ ಮಾಡ್ತಾ ಇದ್ದೀವಿ. ಇಡೀ ದೇಶದಾದ್ಯಂತ ಒಂದೊಂದು ಹೊಸ ಆಯಾಮಗಳನ್ನು ಇಟ್ಕೊಂಡು ಆಚರಣೆ ಮಾಡ್ತಾ ಇದ್ದೀವಿ. 2011ರಿಂದನೂ ಕೂಡ ಪ್ರತಿ ವರ್ಷ ಒಂದೊಂದು ಥೀಮ್, ಘೋಷಣಾ ವಾಕ್ಯದೊಂದಿಗೆ ಬಂದಿದ್ದೀವಿ ನಾವು. ಈ ವರ್ಷದ ಘೋಷಣಾ ವಾಕ್ಯ ನೀವೆಲ್ಲರೂ ಗಮನಿಸ್ತಾ ಇದ್ದೀರಿ, ಮತದಾನಕ್ಕಿಂತ ಇನ್ನೊಂದಿಲ್ಲ, ನಾನು ಖಚಿತವಾಗಿ ಮತದಾನ ಮಾಡುವೆ. ಕಳೆದ ಬಾರಿಯೂ ಇದೇ ಥೀಮನ್ನೇ ಇಟ್ಕೊಂಡಿದ್ವಿ, ಈ ಬಾರಿಯೂ ಕೂಡ ಇದೇ ಥೀಮನ್ನು ಇಟ್ಕೊಂಡಿದ್ವಿ. ಅಂದರೆ ಮುಖ್ಯ ನೋಡಿ, ಅಲ್ಲೊಂದು ಒಂದೇ ಒಂದು ಪದ ಇದೆ, ನಥಿಂಗ್ ಲೈಕ್ ವೋಟಿಂಗ್ ಅಂತ. ಮನುಷ್ಯನ ಆಸೆಗಳು ಏನೇನೋ ಇರುತ್ತೆ, ಹೌದಲ್ವಾ? ನಾನು ಕಾರ್ ತಗೋಬೇಕು, ನಾನು ಓದಬೇಕು, ನಾನು ಅಷ್ಟೊಂದು ಸಂಬಳ ಮಾಡಬೇಕು, ಅಷ್ಟೊಂದು ಮನೆ ಕಟ್ಟಿಸ್ಬೇಕು, ಸೊ ಈ ರೀತಿಯಾದ ಏನೇನೋ ಆಸೆ ಇರುತ್ತೆ. ಅದೆಲ್ಲದಕ್ಕಿಂತ ಮುಖ್ಯ ಏನು ಹೇಳ್ತಾ ಇದೆ? ಮತದಾನಕ್ಕೆ. ಅಂದರೆ ನಮ್ಮ ಆದ್ಯತೆ ಮತದಾನಕ್ಕೆ ಕೊಡಬೇಕು, ಅದಕ್ಕಿಂತ ಬೇರೆ ಇನ್ನೊಂದು ಇಲ್ಲ, ನಾನು ಖಚಿತವಾಗಿ ಮತದಾನ ಮಾಡುವೆ ಅಂತಕ್ಕಂಥ ಥೀಮ್ನೊಂದಿಗೆ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೀವಿ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆದೇವು ಮರವ ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ, ನರ ನರ ಮನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಹಚ್ಚೇವು ಕನ್ನಡದ ದೀಪ.
ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಬೋಲೋ ಭಾರತ್ ಮಾತಾ ಕಿ. ಶ್ರೀರಾಮ್.
ನಮಗೆಲ್ಲ ತಿಳಿದಿರುವಂತೆ ಇವತ್ತು ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ದೇಶದಾದ್ಯಂತ ಬಹಳ ಸಂಭ್ರಮದಿಂದ, ಸಡಗರದಿಂದ ಈ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಉದ್ದೇಶ ಏನಂತಂದರೆ, ಇವತ್ತು ಜನವರಿ 25 ಉದ್ದೇಶ ಏನು ಅಂತಂದರೆ, ಭಾರತದ ಈಗಾಗಲೇ ರಾಜಗೋಪಾಲ್ ಸರ್ ಹೇಳಿದರು, ಭಾರತದ ಚುನಾವಣಾ ಆಯೋಗ ಅಸ್ತಿತ್ವಕ್ಕೆ ಬಂದಂತಹ ದಿನ ಇವತ್ತು. 1950 ಜನವರಿ 26ರಂದು ಭಾರತದ ಸಂವಿಧಾನ ಯಾವಾಗ ಜಾರಿಗೆ ಬಂತೋ ಅದಕ್ಕೆ ಹಿಂದಿನ ದಿನ ಚುನಾವಣಾ ಆಯೋಗ ರಚನೆ ಆಯ್ತದೆ. ಅದರ ಒಂದು ಸವಿ ನೆನಪಿಗೋಸ್ಕರವಾಗಿ ಇವತ್ತು ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದು 1947ರಲ್ಲಿ, ಸಂವಿಧಾನ ಬಂದಿದ್ದು 1950ರಲ್ಲಿ. ಭಾರತ ಈ ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನು 2011ನೇ ಇಸ್ವಿನಲ್ಲಿ ಇದನ್ನು ಆರಂಭಿಸಿತು. 2011ನೇ ಇಸ್ವಿಯಿಂದ ಇಲ್ಲಿವರೆಗೂ ಸುಮಾರು 15ನೇ ರಾಷ್ಟ್ರೀಯ ಮತದಾರ ಚುನಾವಣೆಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ.
ಏನಕ್ಕೆ ಈ ರಾಷ್ಟ್ರೀಯ ಮತದಾರರ ಚುನಾವಣೆ ಆಚರಣೆ ಮಾಡಬೇಕು ಅನ್ನೋ ಅಂಥ ಒಂದು ಪ್ರಾಮುಖ್ಯತೆ ಏನಂತಂದರೆ, ಚುನಾವಣಾ ಆಯೋಗ ಭಾರತದ ಸಂವಿಧಾನವು ಚುನಾವಣಾ ಆಯೋಗಕ್ಕೆ ಅವಕಾಶವನ್ನು ಮಾಡಿ ಕಲ್ಪಿಸಿಕೊಟ್ಟಿದೆ. ಸಂವಿಧಾನದ 324ನೇ ವಿಧಿಯಿಂದ 329ನೇ ವಿಧಿವರೆಗೂ ಚುನಾವಣಾ ಆಯೋಗ ಇರಬೇಕು ಅಂತ ತಿಳಿಸ್ತದೆ. ಈ ಚುನಾವಣೆ ಆಯೋಗ ಏನಕ್ಕೆ ಬೇಕು ಅಂತಂದರೆ, ನಮ್ಮಲ್ಲಿ ಇಡೀ ದೇಶಕ್ಕೆ ಒಂದೇ ಕೇಂದ್ರ ಚುನಾವಣಾ ಆಯೋಗ ಅಂತಕ್ಕಂಥದ್ದು ಇದೆ. 324ನೇ ವಿಧಿ ಪ್ರಕಾರ ರಚನೆ ಮಾಡಿದ್ದಾರೆ. ಇದು ನಮ್ಮ ದೇಶದಲ್ಲಿ ಚುನಾವಣೆಗಳನ್ನು ನಡೆಸಲಿಕ್ಕೆ ವಿವಿಧ ರೀತಿಯ ಚುನಾವಣೆಗಳು ನಡೀತವೆ. ಅದರಲ್ಲಿ ನಿಮಗೆಲ್ಲ ಗೊತ್ತಿದೆ, ರಾಷ್ಟ್ರಪತಿಯವರ ಚುನಾವಣೆಯನ್ನು ಮಾಡಬೇಕು, ಉಪರಾಷ್ಟ್ರಪತಿಯವರ ಚುನಾವಣೆಯನ್ನು ನಡೆಸಬೇಕು, ಕೇಂದ್ರ ಸಂಸತ್ತಿದೆ, ಸಂಸತ್ನಲ್ಲಿ ಎರಡು ಸದನಗಳಿದೆ, ಲೋಕಸಭೆ ಚುನಾವಣೆ ಮತ್ತು ರಾಜ್ಯಸಭೆ ಚುನಾವಣೆ ನಡೆಸಬೇಕು. ಅದೇ ರೀತಿ ರಾಜ್ಯದಲ್ಲಿ ವಿಧಾನಸಭೆ ಮತ್ತು ವಿಧಾನಸಭೆ ಅಂತ ಎರಡು ಸದನಗಳಿದ್ದಾವೆ, ಅವ್ರಿಗೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನ ಚುನಾವಣೆ ನಡೆಸಬೇಕು. ಅದೇ ರೀತಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಸಬೇಕಾಗುತ್ತೆ. ಸ್ಥಳೀಯ ಸಂಸ್ಥೆಗಳಲ್ಲಿ ಒಂದು ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳು, ಅದರಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ, ತಾಲೂಕ್ ಪಂಚಾಯತಿ ಚುನಾವಣೆ, ಜಿಲ್ಲಾ ಪಂಚಾಯತಿ ಚುನಾವಣೆ. ಸೊ ಅದೇ ರೀತಿ ನಗರ ಸಂಸ್ಥೆಯ ಚುನಾವಣೆಗಳು, ಅದರಲ್ಲಿ ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆ, ಈ ರೀತಿ ಚುನಾವಣೆಗಳನ್ನು ಕಾಲಕಾಲಕ್ಕೆ ತಕ್ಕಂತೆ ಚುನಾವಣೆ ನಡೆಸಬೇಕು. ಯಾವುದು ಚುನಾವಣಾ ಆಯೋಗ ಮಾಡ್ಕೊ ಬರ್ತಾ ಇದೆ. ಸೊ ಹಾಗಾಗಿ ಎಂತಹ ಚುನಾವಣೆ ಮಾಡಬೇಕು ಅಂದರೆ, ಚುನಾವಣಾ ಆಯೋಗವು ನ್ಯಾಯಸಮ್ಮತವಾದಂಥ ಚುನಾವಣೆ, ನಿಷ್ಪಕ್ಷಪಾತವಾದಂಥ ಚುನಾವಣೆ, ಪಾರದರ್ಶಕ ಚುನಾವಣೆ, ನಿರ್ಭೀತಿಯ ಚುನಾವಣೆ, ಸೊ ಇಂತಹ ಚುನಾವಣೆಗಳನ್ನು ಕಾಲಕಾಲಕ್ಕೆ ಮಾಡ್ಕೊ ಬರ್ತಾ ಇದೆ. ಶಾಂತಿಯುತ ಚುನಾವಣೆ ಮಾಡ್ಕೊ ಬರ್ತಾ ಇದೆ. ಈ ಚುನಾವಣೆಯಲ್ಲಿ ಅದೇ ರೀತಿ ಉಪಚುನಾವಣೆಗಳನ್ನು ಮಾಡ್ಕೊ ಬರ್ತಾ ಇದೆ. ಮೊನ್ನೆ ತಾನೇ ನಮ್ಮ ರಾಜ್ಯದಲ್ಲಿ 3 ಉಪಚುನಾವಣೆಗಳು ನಡೀತು, ಮತ್ತು ಮಧ್ಯಂತರ ಚುನಾವಣೆಗಳು, ಅದೇ ರೀತಿ ಮರು ಚುನಾವಣೆಗಳು, ಅದೇ ರೀತಿ ಸಾರ್ವತ್ರಿಕ ಚುನಾವಣೆಗಳು, 5 ವರ್ಷಕ್ಕೊಮ್ಮೆ ಸಾರ್ವತ್ರಿಕ ಚುನಾವಣೆಗಳು ನಡ್ಕೊ ಬರ್ತಾ ಇದೆ. 1951ರಲ್ಲಿ ಈ ಚುನಾವಣೆ ಮಾಡಬೇಕು ಅನ್ನೋಂಥದ್ದು ಘೋಷಣೆ ಆಯಿತು. 1951ನೇ ಇಸ್ವಿನಲ್ಲಿ ಪ್ರಥಮ ಸಾರ್ವತ್ರಿಕ ಚುನಾವಣೆ 52ರಲ್ಲಿ ಸ್ಟಾರ್ಟ್ ಆಯಿತು. ಸೊ ಅಲ್ಲಿಂದ ಇಲ್ಲಿವರೆಗೂ ಕೂಡ ನಮ್ಮ ದೇಶದಲ್ಲಿ 18 ಚುನಾವಣೆ, ಸಾರ್ವತ್ರಿಕ ಚುನಾವಣೆ ನಡೆದಿವೆ. ಕಳೆದ ಚುನಾವಣೆ 18ನೇ MP election ಚುನಾವಣೆ ನಡೀತು. ಸೊ ಆ ಚುನಾವಣೆಯಲ್ಲಿ ನಾವು ಇದು ನೋಡಿದಾಗ ಯಾಕೆ ಈ ಚುನಾವಣೆ ಮಹತ್ವ ಅಂತಂದರೆ, ಚುನಾವಣೆಗಳಲ್ಲಿ ಮತದಾನ ಮಾಡ್ತಕ್ಕಂಥ ಇದು ನೋಡಿ, ನಮ್ಮಲ್ಲಿ ಭಾರತದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ನಮ್ಮಲ್ಲಿ ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಭಾರತ ದೇಶ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಎಂಬ ಹೆಗ್ಗಳಿಕೆಗೆ ಒಳಗಾಗಿದೆ. ಸುಮಾರು 140ರಿಂದ 145 ಕೋಟಿಯಷ್ಟು ಜನಸಂಖ್ಯೆ ಇದೆ. ಮತದಾರರು ಕೂಡ ಜಾಸ್ತಿ ಇದ್ದಾರೆ. ಅದರಲ್ಲಿ ಯುವ ಮತದಾರರು 35%ಗಿಂತ ಹೆಚ್ಚು ಯುವ ಮತದಾರರು ಇದ್ದಾರೆ. ಇವರೆಲ್ಲ ಕಡ್ಡಾಯವಾಗಿ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು, ಚುನಾವಣೆಯಲ್ಲಿ ದೂರ ಉಳಿಬಾರ್ದು, ಎಲ್ಲರೂ ಕಡ್ಡಾಯವಾಗಿ ಹೋಗಿ ಚುನಾವಣೆ ಮಾಡಬೇಕು ಅನ್ನೋಂಥ ಒಂದು ಉದ್ದೇಶ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.